ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ, ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ಪರಮ ಸೀತೆಯ ಜೊತೆ ನಾರು ಮಡಿಯುಟ್ಟು, ಪರಮ ಸೀತೆಯ ಜೊತೆ ನಾರು ಮಡಿಯ ನುಟ್ಟು ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ಪಟ್ಟೆ ಪೀತಾಂಬರ ಒಡವೆಗಳನ್ನು ಬಿಚ್ಚಿ, ಪಟ್ಟೆ ಪೀತಾಂಬರ ಒಡವೆಗಳನ್ನು ಬಿಚ್ಚಿ, ಕಟ್ಟಿ ಜಟೆಯನ್ನು ಬಿಲ್ಲು ಬಾಣ ಧರಿಸಿ, ಕಟ್ಟಿ ಜಟೆಯನ್ನು ಬಿಲ್ಲು ಬಾಣ ಧರಿಸಿ, ದಿಟ್ಟೆ ಸೀತೆಯು ಅರಮನೆಯ ಸುಖ ತ್ಯಜಿಸಿ, ದಿಟ್ಟೆ ಸೀತೆಯು ಅರಮನೆಯ ಸುಖ ತ್ಯಜಿಸಿ, ಮುಟ್ಟಿ ತಂದೆಯ ಪಾದ ಹೊರಟರು ಅಳಿಸಿ, ಮುಟ್ಟಿ ತಂದೆಯ ಪಾದ ಹೊರಟರು ಅಳಿಸಿ, ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ರೋದಿಸಿತು ಅರಮನೆ ಅತ್ತರು ದಾಸಿಯರು, ರೋದಿಸಿತು ಅರಮನೆ ಅತ್ತರು ದಾಸಿಯರು, ಸಾಧು ಸಜ್ಜನರು ಓಡೋಡುತ್ತ ಬಂದರು, ಹಾದಿ ಬೀದಿಯ ತುಂಬ ಜನರು ತುಂಬಿದರು. ಹಾದಿ ಬೀದಿಯ ತುಂಬ ಜನರು ತುಂಬಿದರು, ಚಿದಾನಂದನ ಓಲೈಸಲು ಅಡ್ಡ ಕಟ್ಟಿದರು, ಓಲೈಸಲು ಅಡ್ಡ ಕಟ್ಟಿದರು. ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ರಾಮ ನೀನಿಲ್ಲದೆ ಊರೇ ನಮಗೆ ಬೇಡ, ರಾಮ ನೀನಿಲ್ಲದ ಊರೇ ನಮಗೆ ಬೇಡ, ರಾಮ ನಿನ್ನಯ ಹಿಂದೆ ನಾವು ಹೊರಡುವೆವು, ರಾಮ ನಿನ್ನಯ ಹಿಂದೆ ನಾವು ಹೊರಡುವೆವು, ರಾಮ ನಿನ್ನ ನೋಡಿ ಕಿಗ್ಗಿ ಜೀವನ, ರಾಮ ನಿನ್ನಯ ನೋಡಿ ಕಿಗ್ಗಿ ಜೀವನ ನಡೆಸಿದೆವು, ರಾಮ ನೀ ಕಾಣದಿದ್ದರೆ ತಾಳಲಾರೆವು, ರಾಮ ನೀ ಕಾಣದಿದ್ದರೆ ತಾಳಲಾರೆವು, ತಾಳಲಾರೆವು, ತಾಳಲಾರೆವು. ಹೊರಟಾರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟಾರು ವನವಾಸಕ್ಕೆ. ಎನ್ನೂತ ರಾಮನ ಹಿಂದೆ ಹಿಂದೆ ನಡೆದರು, ಎನ್ನೂತ ರಾಮನ ಹಿಂದೆ ಹಿಂದೆ ನಡೆದರು. ಸನ್ನೂತ ಚರಣದ ಧೂಳನು ಮುಟ್ಟಿ ನಮಿಸಿದರು, ಸನ್ನೂತ ಚರಣ ಧೂಳನು ಮುಟ್ಟಿ ನಮಿಸಿದರು. ಅನುಪಮ ಸೀತೆಯ ವೇಷವ ನೋಡಿ, ಅನುಪಮ ಸೀತೆಯ ವೇಷವ ನೋಡಿ ಮರುಗಿದರು. ಅನುಕ್ಷಣ ಕೈಕೇಯಿಯ ಬೈಯುತ ಕುಪಿಸಿದರು, ಅನುಕ್ಷಣ ಕೈಕೇಯಿಯ ಬೈಯುತ ಕುಪಿಸಿದರು. ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ಎಷ್ಟು ಗಂಭೀರ ಮೂರುತಿ ನಮ್ಮ ರಾಮ, ಇಷ್ಟು ನಾರ ಮಡಿಯಲು ಮನ್ಮಥ ಮನ್ಮಥನು. ಎಷ್ಟು ಗಂಭೀರ ಮೂರುತಿ ನಮ್ಮ ರಾಮ, ಇಷ್ಟು ನಾರ ಮುಡಿಯಲು ಮನ್ಮಥ ಮನ್ಮಥನು. ಕಷ್ಟದ ಸಂಕೋಲೆ ಬಂತಲ್ಲ ಅಯ್ಯೋ ಎನ್ನುತ್ತ, ಕಷ್ಟದ ಸಂಕೋಲೆ ಬಂತಲ್ಲ ಅಯ್ಯೋ ಎನ್ನುತ್ತ, ವಿಶಿಷ್ಟನ ಜೊತೆ ಸರಯು ನದಿಯ ಬಳಿ ಬಂದರು, ವಿಶಿಷ್ಟನ ಜೊತೆ ಸರಯು ನದಿ ಬಳಿ ಬಂದರು. ಹೊರಟರು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ಎಷ್ಟು ಸಂತೈಸಿದರು ಹಿಂತಿರುಗದವರ, ಎಷ್ಟು ಸಂತೈಸಿದರು ಹಿಂತಿರುಗದವರ. ಶ್ರೇಷ್ಠ ಪ್ರೀತಿಯ ಅರಿತು ದೇವರಾಮಚಂದ್ರನು, ಶ್ರೇಷ್ಠ ಪ್ರೀತಿಯ ಅರಿತು ದೇವರಾಮಚಂದ್ರನು. ಅಷ್ಟು ಜನರು ನಿದ್ರೆ ಮಾಡುವ ಸಮಯದಲ್ಲಿ, ಅಷ್ಟು ಜನರು ನಿದ್ರೆ ಮಾಡುವ ಸಮಯದಲ್ಲಿ ಬಿಟ್ಟು ನಡೆದನು ಬಾಲ ಗೋಪಾಲ ವಿಠಲನು, ಬಿಟ್ಟು ನಡೆದನು ಬಾಲ ಗೋಪಾಲ ವಿಠಲನು. ಹೊರಟನು ವನವಾಸಕ್ಕೆ ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ.
ಪರಮ ಸೀತೆಯ ಜೊತೆ ನಾರು ಮಡಿಯ ನುಟ್ಟು, ಪರಮ ಸೀತೆಯ ಜೊತೆ ನಾರು ಮಡಿಯ ನುಟ್ಟು ಹೊರಟರು ವನವಾಸಕ್ಕೆ. ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ, ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ, ರಾಮ ಲಕ್ಷ್ಮಣರು ಹೊರಟರು ವನವಾಸಕ್ಕೆ. ಧನ್ಯವಾದಗಳು.